ಅಣ್ಣ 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 ಅಣ್ಣ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಅತ್ತೆ ಮನೆ ತುತ್ತಾದರೂ ಸರಿಯಂತೆ. ಗಂಡ ಬಲ್ಲನೇನು ಅಣ್ಣ ತಂಗಿ ಮಾತು, ಕೋಪ ನುಂಗಬೇಕೆ ತವರು ತಾನೇ ಸೋತು. ಬಾಲ್ಯ ಚಂದವಣ್ಣ ಬಾಳು ಚಿಂತೆಯಮ್ಮ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ. ಅಪವಾದ ರಾಗುವಂತೆ ದೇವರನು ಬಿಡದಂತೆ, ಅರಸನ ಮಾತು ಅರಸಗೆ ಶೂಲ, ಕೆಡಿಸಿತು ಶಂಕೆ ಸೀತೆಯ ಬಾಳ. ಮನಸ್ಸಿಗೆ ಸಾಕ್ಷಿ ಮನಸ್ಸಂತೆ, ಮನಸ್ಸಿಗೆ ಮಾತೆ ಬರದಂತೆ. ಅಣ್ಣ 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 ಅಣ್ಣ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ. ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದೆ ನೀ ಉಸಿರಿಟ್ಟು, ತವರಿನ ಉಸಿರ ಹಿಂಡುವರೆಲ್ಲ, ತವರಿನ ನಿದಿರೆ ಕದಿಯುವರೆಲ್ಲ. ಹೆಣ್ಣಿಗೆ ದೈವ ಪತಿಯಂತೆ, ನಿಂದಿಗೆ ದೇವರು ಗತಿಯಂತೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಅತ್ತೆ ಮನೆ ತುತ್ತಾದರೂ ಸರಿಯಂತೆ. ಗಂಡ ಬಲ್ಲನೇನು ಅಣ್ಣ ತಂಗಿ ಮಾತು, ಕೋಪ ನುಂಗಬೇಕೆ ತವರು ತಾನೇ ಸೋತು. ಬಾಲ್ಯ ಚಂದವಣ್ಣ ಬಾಳು ಚಿಂತೆಯಮ್ಮ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.